ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಸುಮಾರು ಒಂದು 7 ಗಂಟೆ ಆಗಿದೆ. ಇವಾಗ ಬಂದು ಟ್ಯಾಕ್ಟರಲ್ಲಿ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ನರ್ಸರಿಗೆ ಹೋಗ್ತಾ ಇದ್ದೀನಿ, ಹಾಗಲ್ ನಾರನ್ನ ಎತ್ಕೊಬರೋದಕ್ಕೆ. ನಾರು ಬಂದು ಆಲ್ಮೋಸ್ಟ್ ಬಂದಿದೆ ಇವತ್ತು ನಾಟಿ ಮಾಡೋದಕ್ಕೆ. ಅದಕ್ಕೋಸ್ಕರ ನಮ್ಮೂರಿಂದ ಇವತ್ತು ಎಣ್ಣಂಗೂರಿಗೆ ಹೋಗ್ತಾ ಇದ್ದೀನಿ. ನೋಡಿ, ಇದೇ ನಮ್ಮ ಊರು. ಓಕೆ, ನಮ್ಮೂರೆಲ್ಲ ತೋರಿಸ್ತೀನಿ, ನೋಡಿಕೊಂಡು ಎಂಜಾಯ್ ಮಾಡಿ. ಓಕೆ, ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ಇನ್ವೆಸ್ಟ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ನಾನು ಜಾಸ್ತಿ ತಲೆ ತಿನ್ನಲ್ಲ, ನಮ್ಮೂರು ಹೇಗಿದೆ ಅಂತ ನೋಡಿ.
ಗಾಡಿ ಆಫ್ ಮಾಡ್ಬಿಟ್ಟ ತಿರ್ಗಾ ಸ್ಟಾರ್ಟ್ ಮಾಡ್ತಾ. ಆಫ್ ಮಾಡ್ಬಿಟ್ಟ.
ಹೋಗೋಣ.
ಹ್ಞೂ ನೋಡಿ. ಹಾಂ, ಏನಿದು?
ಏ ಚೆನ್ನಾಗ್ ಕಟ್ಟ, ಚೆನ್ನಾಗ್ ಕಟ್ಟ, ಚೆನ್ನಾಗ್ ಕಟ್ಟ. ಏನ್ ತೋರ್ಸಾಕ್ಬಿಟ್ಟಿಯಾ? ಚೆನ್ನಾಗ್ ಕಟ್ಟ ಅಲ್ಲೇ. ಹಾ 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 ಸರಿ. ಏನ್ ಕಾಣೋದಣ್ಣ, ನಿಮ್ಮ ಅಣ್ಣ, ನಾವ್ ಯಾವ್ದ ಹೋಗ್ಬೇಕಲ್ಲಣ್ಣ. ಹಾ.
ಓಕೆ ಫ್ರೆಂಡ್ಸ್, ಹೆಣ್ಣಂಗೂರಿಗೆ ಬಂದು ನಾರನ್ನ ಎತ್ಕೊಂಡು ಹೋಗ್ತಾ ಇದ್ದೀನಿ ನರ್ಸರಿಯಿಂದ ಮತ್ತು ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀನಿ. ಯಾರಾದರೂ ಈ ಎಣ್ಣಂಗೂರಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದರೆ ದಯವಿಟ್ಟು ಹಾಯ್ ಅಂತ ಕಮೆಂಟ್ ಮಾಡಿ. ಯಾರಾದರೂ ಇದ್ದಾರಾ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ, ನರ್ಸರಿ ಬಿಟ್ಟು ಇನ್ನೇನು ಮೇನ್ ರೋಡ್ಗೆ ಎಂಟ್ರಿ ಕೊಡಬೇಕು, ಅದಾದಮೇಲೆ ನಮ್ಮ ತೋಟ ಕಡೆ ಹೊರಡಬೇಕು.
ಓಕೆ ಫ್ರೆಂಡ್ಸ್, ಅಂತೂ ಇಂತೂ ನಾರನ್ನ ಬೆಳಗ್ಗೆ ಹೋಗಿ ಎತ್ತಾಕೊಂಡು ಬಂದೆ. ಎಣ್ಣಂಗೂರಲ್ಲಿ ಅಂದ್ರೆ ಪಕ್ಕದೂರಲ್ಲಿ ಸುಮಾರು ಇಲ್ಲಿಂದ ಒಂದು 2-3 ಕಿಲೋಮೀಟರ್ ಆಗ್ಬೋದು. ಅಲ್ಲಿಂದ ಹೋಗಿ ಎತ್ಕೊಂಬಂದೆ. ಏನು ನಾರಪ್ಪ ಅಂತ ಹೇಳಿದ್ರೆ, ಇಷ್ಟು ದಿನ ಸಸ್ಪೆನ್ಸಲ್ಲೇ ಮಡಗಿದೆ, ಇವತ್ತು ಓಪನ್ ಆಗಿ ಫ್ಲ್ಯಾಶ್ ಮಾಡಾಕಿದ್ದೀನಿ. ಏನಪ್ಪ ಅಂದರೆ ಹಾಗಲ್ ನಾರು ಉಣ್ತಾ ಇದ್ದೀನಿ ಕಣ್ರಿ. ಬನ್ನಿ, ನಾರುಗಳು ಹೇಗಿದೆ, ಫಾರ್ಮೇಷನ್ ಹೇಗೆ ಬಂದಿದೆ, ನಾರು ಚೆನ್ನಾಗಿದೆಯಾ ಏನು ಎತ್ತ, ಪ್ರತಿಯೊಂದು ಇನ್ಫಾರ್ಮೇಷನ್ ಈ ವಿಡಿಯೋನಲ್ಲಿ ನಿಮಗೆ ಸಿಗುತ್ತೆ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ನೇದಾಗಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಬೆಳಗ್ಗೆನೇ ಹೋಗಿ ನಾರನ್ನ ಎತ್ಕೊಬಂದು ಎಲ್ಲ ತೋಟದಲ್ಲಿ ಸ್ಟಾಕ್ ಇಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಹಾಗಲಕಾಯಿ ನಾರು. ಅಂದರೆ ಮತ್ತೆ ಹಾಗಲಕಾಯಿಗೂ ನನಗೂ ಜನ್ಮ ಜನ್ಮದ ಅನುಬಂಧ ಕಣ್ರಿ. ಈ ಹಾಗಲಕಾಯಿಗೂ ನನಗೂ ಯಾಕೋ ಈ ಬೆಳೆನ ಬಿಟ್ಟೋಗಕ್ಕೆ ಮನಸ್ಸೇ ಆಗ್ತಾ ಇಲ್ಲ ನನಗೆ. ಯಾಕೆ ಗೊತ್ತಾ, ಸಿಕ್ಕಾಪಟ್ಟೆ ಲಾಭ ಬಂದಿದೆ ವೆಂಕಟೇಶ್ಗೆ. ಅದಕ್ಕೆ ಪ್ರತಿ ಸರಿ ಪ್ರತಿ ಸರಿ ತಿರ್ಸಿ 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 ಹಾಗಲಕಾಯಿನ ಉಣ್ತಾನೆ ಇದ್ದಾನೆ ಉಣ್ತಾನೆ ಇದ್ದಾನೆ ಉಣ್ತಾನೆ ಇದ್ದಾನೆ ಅಂತ ತಿಳ್ಕೊಂಡಿದ್ದೀರಾ? ಹೌದು ಕಣ್ರಿ, ಒಂಥರ ಅದೇ ಥರ ತಿಳ್ಕೊಳ್ರಿ, ಒಂಥರ ಅದೇ ಥರ ಅಂತ ತಿಳ್ಕೊಳ್ರಿ. ಹಾಗಲಕಾಯಿಗೂ ನನಗೂ ಯಾಕೋ ಬಿಟ್ಟೋಗ್ದಿರೋ ಒಂದು ಕತೆ ನಡೀತಾ ಇದೆ. ಯಾಕಂದರೆ ಹಾಗಲಕಾಯಿ ಮೇಲೆ ನನಗೆ ಸಿಕ್ಕಾಪಟ್ಟೆ ಒಂದು ಆಸೆ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಇದಕ್ಕೆ ಲೇಬರ್ಸ್ ತಗೊಳಲ್ಲ ನಾವು, ಯಾವುದೇ ರೀತಿಯಾಗಿ ಲೇಬರ್ಸ್ ಇಲ್ಲ, ಆರಾಮಾಗಿ ಜೀವನ ನಡೀತಾ ಇದೆ. ಆರಾಮಾಗಿ ಮನೆಯವರೇ ಮನೆ ಮಕ್ಕಳೆಲ್ಲ ಆರಾಮಾಗಿ ತೋಟದಲ್ಲಿ ಕೆಲಸ ಮಾಡ್ಕೊಂಡು ಆರಾಮಾಗಿರ್ಬೋದು. ಅದಕ್ಕೋಸ್ಕರ ಈ ಹಾಗಲಕಾಯಿಗೂ ನನಗೂ ಜನುಮ ಜನುಮದ ಅನುಬಂಧ ಅಂತ, ನಾನು ನಿನ್ನ ಬಿಡಲಾರೆ ಅಂತ ಅದು ನನ್ನ ಹಿಂದೆ ಬರ್ತಾನೆ ಇದೆ. ನನಗೂ ಕೂಡ ಅದರಿಂದ ಹೋಗ್ತಾನೆ ಇದ್ದೀನಿ ಹೋಗ್ತಾನೆ ಇದ್ದೀನಿ ಹೋಗ್ತಾನೆ ಇದ್ದೀನಿ. ಈ ಒಂದು ಟೈಮಲ್ಲಿ ಸಿಕ್ಕಾಪಟ್ಟೆ ರೇಟ್ ಇದೆ. ಯಾಕಂತ ಹೇಳಿದ್ರೆ ಆಷಾಢ ಒಂದು ಸೀಸನ್ ಕಣ್ರಿ. ಯಾಕಪ್ಪ ಈ ಆಷಾಢಕ್ಕೆ ಹಾಗಲಕಾಯಿ ತುಂಬ ಸಿಕ್ಕಾಪಟ್ಟೆ ಬೆಲೆ ಎಕ್ಕುತ್ತೆ ಅಂತ ತುಂಬ ಜನ ಅನ್ಕೊಂಡಿದ್ದೀರಾ? ಈ ಅನುಮಾನಕ್ಕೆ ಇವಾಗ ನಿಮಗೆ ಕ್ಲಿಯರ್ ಮಾಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಯಾಕೆ ಈ ಒಂದು ಟೈಮಲ್ಲಿ ಹಾಗಲಕಾಯಿ ಸಿಕ್ಕಾಪಟ್ಟೆ ಒಂದು ವರ್ಷ ವರ್ಷನೂ ಕೂಡ ಈ ಆಷಾಢಕ್ಕೆ ಒಳ್ಳೆ ಬೆಲೆ ಎಕ್ಕೋದು ಏನಪ್ಪ ವಿಷಯ, ಯಾಕೆ ಈ ಥರ ಅಂತ ತುಂಬ ಜನಕ್ಕೆ ಅನ್ಕೊಂಡಿರ್ಬೋದು. ತುಂಬ ಜನಕ್ಕೆ ಈ ಒಂದು ಮಾಹಿತಿ ಅಂತೂ ಗೊತ್ತೇ ಇಲ್ಲ. ಏನಪ್ಪ ಅಂತ ಹೇಳಿದ್ರೆ ಹಾಗಲಕಾಯಿ ಹಾಗಲಕಾಯಿ ಜಾಸ್ತಿ ಹೋಗೋದು ಯಾವ ಕಡೆ ಅಂತ ಹೇಳಿದ್ರೆ ಕರಾವಳಿ ಭಾಗಕ್ಕೆ, ಮಂಗಳೂರು, ಕೇರಳ, ಕೊಚ್ಚಿ ಈ ರೀತಿಯಾಗಿ ಒಂದು ಕರಾವಳಿ ಭಾಗಕ್ಕೆ ಸಿಕ್ಕಾಪಟ್ಟೆ ಹೋಗುತ್ತೆ ನಮ್ಮ ಒಂದು ಹಾಗಲಕಾಯಿ. ನಮ್ಮ ಕರ್ನಾಟಕ ಏನು ಬೆಳೆಯುತ್ತೆ ಹಾಗಲಕಾಯಿಗಳು ಇವೆಲ್ಲ ಬರೋದು, ಇವೆಲ್ಲ ಬೆಳೆಯೋದು ನಮ್ಮ ಕಡೆ ಜಾಸ್ತಿನೇ. ನಮ್ಮ ಕಡೆ ಜಾಸ್ತಿ ಬೆಳಿತೀವಿ ಸಿಕ್ಕಾಪಟ್ಟೆ. ಈ ರೀತಿಯಾಗಿ ಸಿಕ್ಕಾಪಟ್ಟೆ ಬೆಳೆದಿದ್ದೆಲ್ಲ ನಾವು ಜಾಸ್ತಿ ಹೋಗೋದಂತ ಹೇಳಿದ್ರೆ ಮಂಗಳೂರು, ಕೇರಳ, ಕೊಚ್ಚಿ ಈ ರೀತಿಯಾಗಿ ಲಾಂಗಲ್ಲಿ ಹೋಗುತ್ತೆ. ಈ ರೀತಿಯಾಗಿ ಲಾಂಗಾಗಿ ಯಾಕೆ ಹೋಗುತ್ತೆ, ಅದೇ ಆಷಾಢ ಸೀಸನ್ಗೆ ಯಾಕೆ ತುಂಬ ಬೇಡಿಕೆ ಇರುತ್ತೆ ಈ ಹಾಗಲಕಾಯಿಗಂತ ಆ ಕತೆ ಹೇಳ್ತೀನಿ. ಏನಂದರೆ ಸಮುದ್ರದಲ್ಲಿ ಮೀನು ಹಿಡಿತಾ ಇರ್ತಾರೆ, ಆದರೆ ವರ್ಷಕ್ಕೊಮ್ಮೆ ಅದಕ್ಕೆ ಸುಮಾರು ಒಂದು 60 ದಿನ 70 ದಿನ ಈ ರೀತಿಯಾಗಿ ಫ್ರೀ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಮೊಟ್ಟೆ ಹಿಕ್ಕಿ ಮರಿ ಮಾಡೋ ಒಂದು ಟೈಮು ಕಣ್ರಿ ಸಮುದ್ರದಲ್ಲಿ ಮೀನು. ಹಾಗಾಗಿ ಮೀನುಗಾರಿಕೆ ಮಾಡೋದಕ್ಕೆ ಯಾರು ಕೂಡ ಮೀನುಗಾರರು ಸಮುದ್ರಕ್ಕೆ ಇಳಿಯೋದಿಲ್ಲ. ಆ ಥರ ಒಂದು ಗೌರ್ಮೆಂಟಿಂದ ರೂಲ್ಸ್ ಮಾಡಿದಾರೋ ಅಥವಾ ಇವರೇ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ ಅದು ನಮಗೆ. ಆ ರೀತಿಯಾಗಿ ಒಂದು ರೂಲ್ಸ್ ಮಾಡ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಮೀನು ಮೊಟ್ಟೆ ಇಕ್ಕಿ ಮರಿ ಮಾಡುತ್ತೆ ಅಂತ, ಮೀನು ಮೊಟ್ಟೆ ಇಕ್ಕಿ ಮರಿ ಮಾಡುತ್ತೆ ಅಂತ ಒಂದು ನಂಬಿಕೆ ಅವ್ರಿಗೆ. ನಂಬಿಕೆನೋ ಅದೇನಿಗೂ ನಮ್ಗೆ ಗೊತ್ತಿಲ್ಲ ಸರಿಯಾಗಿ, ಯಾರೋ ಹೇಳಿದ್ದು ಒಂದು ಮಾಹಿತಿ, ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಏನಂದರೆ ಮೊಟ್ಟೆ ಇಕ್ಕಿ ಮರಿ ಮಾಡೋ ಒಂದು ಕಾರಣಕ್ಕೆ ಮೀನುಗಳು ಯಾರಿಗೂ ಕೂಡ ಸಿಗೋದಿಲ್ಲ. ಹಾಗಾಗಿ ಈ ಹಾಗಲಕಾಯಿನ ತುಂಬ ತಿಂತಾರಂತೆ. ಅದಕ್ಕೆ ಹಾಗಲಕಾಯಿಗೆ ಸಿಕ್ಕಾಪಟ್ಟೆ ಈ ಒಂದು ಟೈಮಲ್ಲಿ, ಆಷಾಢ ಟೈಮಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅಂದರೆ ಡಿಮ್ಯಾಂಡು ಹಾಗಲಕಾಯಿಗೆ. ಓಕೆ, ಈ ವರ್ಷ ನಾನು ಯಾಮಾರ್ದೆ. ಈ ವರ್ಷದಲ್ಲಿ ಹೋದ ವರ್ಷ ಬಂದು ಹಾಗಲಕಾಯಿ ಇತ್ತು ಈ ಒಂದು ಸೀಸನಲ್ಲಿ. ಈ ವರ್ಷ ನಾನು ಸ್ವಲ್ಪ ಯಾಮಾರ್ದೆ, ಆಷಾಢ ಇರೋದೇ ಮರ್ತೋದೆ. ಆಷಾಢ ಇದೆ ಅಂತ ಏನೋ ಒಂದು ವೇಳೆ ಮುಂಚೆನೇ ಗೊತ್ತಾಗಿದ್ರೆ ನಾನು ಸೊರೆಕಾಯಿನ ಉಣ್ತಾರಿಲ್ಲ. ಏನು ಮಾಡೋದು, ಹಣೆ ಬರೋ ಹೊಣೆ ಯಾರೂ ಇಲ್ಲ. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ. ಯಾವ್ದ್ರಾಗ ಏಟ್ ತಿನ್ಬೇಕೋ ತಿನ್ಬೇಕು, ಯಾವ್ದ್ರಾಗ ಎದ್ದೊಳ್ಬೇಕೋ ಅದ್ರಲ್ಲಿ ಎದ್ದೊಳ್ಬೇಕು, ಏನೂ ಮಾಡೋಕ್ಕಾಗಲ್ಲ. ಈ ನಮ್ಮ ರೈತರ ಜೀವನ ಇವತ್ತು ನಿನ್ನೆದು ಅಲ್ಲ, ನಾವು ಸಾಯೋವರೆಗೂ ಈ ಜೀವನ ಇದ್ದೇ ಇರುತ್ತೆ. ಕಣ್ ಕಾಣಿಸಿದ್ದೆಲ್ಲ ಬೆಳೆದು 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 ಬಿಸಾಕ್ತಾರೆ. ನಾ ರೇಟ್ ಸಿಗ್ತಾಯ್ತೋ ಬಿಡ್ತಾಯ್ತೋ, ದುಡ್ಡಾಗುತ್ತೋ ಬಿಡುತ್ತೋ, ಅದು ನಮ್ಮ ಮನೆ ಬರ, ಯಾರು ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ಓಕೆ, ನಾರೇನ ಎತ್ಕೊ ಬಂದಿದ್ದೀನಿ, ಇನ್ನು ನಾರು ಕೂಡ ಉಣ್ಬೇಕು ಕಣ್ರಿ. ಏನಂದರೆ ಎಲ್ಲ ರೀತಿಯಾಗಿ ಸಿದ್ಧತೆ ಮಾಡಿ ಮಾಡ್ಕೊಂಡಿದ್ದೀನಿ. ಇದೇ ಒಂದು ತೊಂಡೆ ಗಿಡ ಬಂದು ಇನ್ನು ಸಣ್ಣ ಗಿಡಗಳು, ಅದಕ್ಕೋಸ್ಕರ ಇವಾಗ ಹಾಗಲಕಾಯಿ ಉಣ್ಣೋಣ ಅಂದ್ಬಿಟ್ಟು ಎಲ್ಲ ಏರ್ಪಾಟು ಮಾಡಿದ್ದೀವಿ. ಎಲ್ಲ ಅಗದು ನೀರೆಲ್ಲ ನೆನೆಸಿ ನೀರೆಲ್ಲ ಬಿಟ್ಟಿದ್ದೀನಿ. ಇನ್ನೇನೋ ಸಂಜೆಗೆ ನಾರು ಉಣ್ಬೇಕು, ನಾಟಿ ಮಾಡಬೇಕು, ಎಲ್ಲ ಸಿದ್ಧತೆ ಆಗಿದೆ. ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಇನ್ನೇನು ನಾರು ಉಣ್ಬೇಕು, ಸಂಜೆ ಉಣೋದಕ್ಕೆ ಬೆಸ್ಟ್ ಆಗಿರ್ತದೆ. ಯಾರೆಲ್ಲ ನೋಡ್ತಾ ಇದ್ದೀರಾ, ನೀವೇನಾದರೂ ತೋಟಕ್ಕೆ ಯಾವುದೇ ಒಂದು ನಾರು ಉಣ್ಬೇಕಂತ ಹೇಳಿದ್ರೆ ಸಂಜೆ ಟೈಮ್ ಉಣಿ. ಸಂಜೆ ಟೈಮ್ ಉಣಿದ್ರೆ ನೈಟ್ ಬಂದು ಸಿಕ್ಕಾಪಟ್ಟೆ ಒಂದು ಸ್ವಲ್ಪ ಕೋಲ್ಡ್ ಇರುತ್ತೆ, ಅಂಟುಗಳು ನಾರುಗಳು ಬಂದು ಅಷ್ಟು ಸಾಯೋದಿಲ್ಲ, ತುಂಬ ಚೆನ್ನಾಗಿ ಅಂಟ್ಕೊಂಡಿರುತ್ತೆ. ಅದಕ್ಕೋಸ್ಕರ ಯಾರೆಲ್ಲ ಏನಾದರೂ ನೀವು ಸಸಿ ಉಣ್ಬೇಕಂತ ಹೇಳಿದ್ರೆ ಸಂಜೆ ಹೊತ್ತು ಉಂಡಿ ಸೂಕ್ತವಾಗಿರುತ್ತೆ ಅಂತಲೇ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಇನ್ನೇನು ಸಂಜೆ ನಾಟಿ ಮಾಡಬೇಕು. ನಾಟಿ ಮಾಡೋದು ವ್ಲಾಗ್ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಯಾಕಂತ ಹೇಳಿದ್ರೆ ನಾಟಿ ಮಾಡುವಾಗ ನಾವು ಸಿಕ್ಕಾಪಟ್ಟೆ ಒಂದು ಬ್ಯುಸಿನಲ್ಲಿ ಇರ್ತೀವಿ, ಕತ್ಲಾಗೋ ಒಂದು ಟೈಮಲ್ಲಿ ಬಂದಿರ್ತೀವಿ. ಸಂಜೆ ಒಂದು 4 ಗಂಟೆ 5 ಗಂಟೆಗೆ ಹಿಡಿತೀವಿ, ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಆ ಒಂದು ಟೈಮಲ್ಲಿ ಸಿಕ್ಕಾಪಟ್ಟೆ ಒಂದು ಬ್ಯುಸಿಯಾಗಿರ್ತೀವಿ. ನಾರೆಲ್ಲ ಉಣ್ಸೋಸಕ್ನೆ ಆಲ್ಮೋಸ್ಟ್ ಏನಂದ್ರೆ ಕತ್ಲಾಗ್ತಾ ಬಂದಿರುತ್ತೆ. ಆ ಒಂದು ಟೈಮಲ್ಲಿ ನಾನು ಬ್ಯುಸಿ ಆಗಿರ್ತೀನಿ, ವೀಡಿಯೋ ಮಾಡೋಕ್ಕಾಗೋದಿಲ್ಲ. ನಾಟಿ ಮಾಡಿದ್ಮೇಲೆ ಮತ್ತೆ ವೀಡಿಯೋನ ಶುರು ಮಾಡ್ತೀನಿ. ಅಲ್ಲಿಗೆ <laughs> ನಾಟಿ ಮಾಡೋದು ಯಾವುದು ಕೂಡ ನಾನು ವ್ಲಾಗೇ ಮಾಡೋಕ್ಕಾಗೋದಿಲ್ಲ. ಎಷ್ಟೋ ಸರಿ ಅನ್ಕೊತೀನಿ ಯಾರಾದರೂ ಕ್ಯಾಮ್ರಾಮ್ಯಾನ್ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಆದರೆ ಏನು ಮಾಡೋದು, ಯಾ ಕ್ಯಾಮ್ರಾಮ್ಯಾನು ಇಲ್ಲ ಇಲ್ಲಿ. ನಾನೇ ಕ್ಯಾಮ್ರಾಮ್ಯಾನು, ನಾನೇ ಡೈರೆಕ್ಟ್ರು, ನಾನೇ ಪ್ರೊಡ್ಯೂಸರ್ ಅಂತೂ ಏನಂತ ಬಂಡವಾಳ ಏನು ನಮ್ಮ ಯೂಟ್ಯೂಬ್ ಬೀಳೋದಿಲ್ಲ ಬಿಡ್ರಿ ಅಲ್ವಾ, ನಾವೇ ಆ್ಯಕ್ಟಿಂಗ್ ಮಾಡಬೇಕು. ಈ ಥರ ಒಂದು ಕಷ್ಟ ಇರುತ್ತೆ ನಮ್ಮಂಥ ಯೂಟ್ಯೂಬರ್ಸ್ಗಳಿಗೆ. ಓಕೆ, ಯಾರಾದರೂ ಇದ್ದರೆ ವ್ಲಾಗ್ ಮಾಡಿಕೊಂಡು ನಾನು ವಿಡಿಯೋ ಮಾಡ್ರೋ, ನಾನು ನಾರು ಉಣ್ಕೊಂಡು ಹೋಗ್ತೀನಿ ಅಂತ ಮಾಡ್ಬೋದಿತ್ತು. ಆದರೆ ಯಾರೂ ಕೂಡ ಇಲ್ಲ, ನನ್ನ ಹಣೆ ಬರ ಚೆನ್ನಾಗಿಲ್ಲ, ಏನು ಮಾಡೋಕ್ಕಾಗ್ತೈತೆ. ಓಕೆ, ನಾಟಿ ಮಾಡಿದ್ಮೇಲೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಮತ್ತೆ ತೋರಿಸ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ. Take care. Okay, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವಿಡಿಯೋ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವಿಡಿಯೋ. ಇನ್ನು ನಾಟಿ ಮಾಡಿದಾಗಿಂದ ಹಿಡಿದು ಕಾಯಿ ಬರೋವರೆಗೂ ಕೂಡ ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ತಾನೆ ಇರ್ತೀನಿ, ಮಾಡ್ತಾನೆ ಇರ್ತೀನಿ, ಮಾಡ್ತಾನೆ ಇರ್ತೀನಿ. ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾನೆ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ದಿರ ನೀವು ನೋಡಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ತೋಟ ಕೂಡ ಕಾಯ್ತಾ ಇದೆ, ಬೇಗ ನನ್ನ ತೋಟ ನನಗೆ ಬೆಳೆಯಕಪ್ಪ ನಾನು ಬೆಳೆಸ್ತೀನಿ ಅಂತ ತೋಟ ಕೂಡ ಕಾಯ್ತಾ ಇದೆ. ಅದೇ ರೀತಿಯಾಗಿ ನಾರು ಕೂಡ ಕಾಯ್ತಾ ಇದೆ, ಬೇಗ ನಾನು ಉಣಪ್ಪ, ನಾನು ಬೇಗ ಚಪ್ರದ ಮೇಲೆ ಹೋಗಬೇಕು, ಕಾಯಿ ಬರಬೇಕು, ನಾನು ಕೂಡ ಮಾರ್ಕೆಟ್ ಮುಖ ನೋಡಬೇಕಂತ ಆ ನಾರು ಕೂಡ ಕಾಯ್ತಾ ಇದೆ. ನಾನು ಕೂಡ ವೆಯ್ಟಿಂಗ್ ಮಾಡ್ತಾ ಇದ್ದೀನಿ. ಓಕೆ, ಇನ್ನು ಪ್ರತಿಯೊಂದು ಕೂಡ ನಿಮ್ಮ ಜೊತೆಗೆ ನಾನು ಇನ್ಫಾರ್ಮೇಷನ್ ಶೇರ್ ಮಾಡ್ತಾನೆ ಇರ್ತೀನಿ, ಅದನ್ನೆಲ್ಲ ಮಿಸ್ ಮಾಡ್ತೀರ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋನಲ್ಲಿ ಮತ್ತೆ ಸಿಗೋಣ, ಅಲ್ಲಿವರೆಗೂ ಕಾಯ್ತಾರಿ. Take care. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಪ್ಲೀಸ್. ಅಣ್ಣ ನೋಡ್ತಾ ಇದ್ದೀರಾ, ಅಕ್ಕ ನೋಡ್ತಾ ಇದ್ದೀರಾ, ನಾನೇನು ನಿಮ್ಮ ಹಣ ಕೇಳಿಲ್ಲ, ಆಸ್ತಿ ಕೇಳಿಲ್ಲ, ಪಾಸ್ತಿ ಕೇಳಿಲ್ಲ, ಕೇಳಿದ್ದು ಒಂದೇ ಒಂದು ಲೈಕು ದಯವಿಟ್ಟು ಕೊಡ್ರಿ ಅಲ್ವಾ. ಓಕೆ, ಮುಂದಿನ ವೀಡಿಯೋನಲ್ಲಿ ಮತ್ತೆ ಸಿಗ್ತೀನಿ. Take care, bye friends.